ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ಏನಂದರೆ, ನಾನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಎಲ್ಲರ ಜೊತೆ. ಓಲಾ ಅಂದರೆ ನಿಮಗೆ ಎಲ್ಲ ಕಡೆ ಕಾಣಸಿಗುತ್ತೆ ಇದು ಓಲಾ ಗಾಡಿ. ಅದು ಹೇಳಬೇಕು ಅಂತಿಲ್ಲ ನಾವು. ಆ್ಯಕ್ಚುಲಿ ಸ್ಪೆಷಲಾಗಿ ಸಿಟಿ ಬ್ಯಾಂಗ್ಳೂರಲ್ಲಿ ಅಂತೂ ತುಂಬೋಗಿದೆ. ದಯವಿಟ್ಟು ಯಾರು ಕೂಡ ಓಲಾ ಗಾಡಿನ ತೆಗಿಬೇಡಿ. ನಿಮಗೆ ಕೈ ಮುಗಿದು ಕೇಳ್ಕೊಡ್ತೀನಿ ನಾನು, ಯಾವುದೇ ಕಾರಣಕ್ಕೂ ನೀವು ತೆಗಿಯೋಕೆ ಹೋಗಬೇಡಿ ಪ್ಲೀಸ್. ಇದು ಆ್ಯಕ್ಚುಲಿ ಬಂದು ನಂದು S1X ನೋಡಿ, ಎಲ್ಲ ಕಡೆ ನಿಂತು ಬಿಡುತ್ತೆ ಇದು. ಎಲ್ಲಿ ಯಾವ ಒಂದು ಮಳೆ ಬಂತಂತರೂ ನಿಮಗೆ ಅದು ಮೂವೇ ಆಗಲ್ಲ ಗಾಡಿ. ನಿಮಗೆ ಶೋರೂಮಲ್ಲಿ ಯಾರ ಹತ್ರ ಕೇಳಿದರೆ ಆಮೇಲೆ ನಿಮ್ಮ ಕಾಲ್ ಇದು ಫಾರ್ವರ್ಡ್ ಬರುತ್ತೆ, ಅಂದರೆ ಬ್ಲಾಕ್ ಮಾಡಿಬಿಡ್ತಾರೆ ನಿಮ್ಮ ಇಶ್ಯೂವನ್ನು ಹೇಳಿದರೆ. ಬಟ್ ನಾವು ಸರ್ವಿಸ್ ಸೆಂಟ್ರಿಗೆ ಹೋಗಬೇಕು. ಸರ್ವಿಸ್ ಸೆಂಟ್ರು ಎಲ್ಲಿ ನಿಲ್ಲುತ್ತೆ, ಅಲ್ಲಿ ಎಲ್ಲೂ ಇರಲ್ಲ, ಎಷ್ಟೋ ದೂರದಲ್ಲಿರುತ್ತೆ. ನಾನು ಜಸ್ಟ್ 4 ಮಂತ್ ಆಗಿರೋದು ಈ ಗಾಡಿ ತೆಗೆದು, ಜಸ್ಟ್ 4 ಮಂತ್. 4 ಮಂತಲ್ಲಿ ಪರ್ ಮಂತ್ ಒಂದು ಕಮ್ಮಿ ಅಂದ್ರೂ ಒಂದು 3 ಟು 4 ಟೈಮ್ ಸರ್ವಿಸ್ ಸೆಂಟರ್ಗೆ ನಾನು ತಗೊಂಡು ಹೋಗ್ತೀನಿ. ಏನೋ ಸಿಸ್ಟಮ್ ಇಶ್ಯೂ ಬರುತ್ತೆ, ಸಡನ್ಲಿ ನಿಲ್ಲುತ್ತೆ. ಎಲ್ಲ ರೋಗ ಅಂದರೆ ಹೇಳಿ ಪ್ರಯೋಜನನೇ ಇಲ್ಲ, ನೀವು ಅರ್ಥ ಮಾಡ್ಕೋಬೇಕು ದಯವಿಟ್ಟು. ಇದು ಯಾವುದೇ ಯೂಟ್ಯೂಬು ಚಾನಲ್ ಇದು ಸಬ್ಸ್ಕ್ರೈಬ್ ಮಾಡೋಕ್ಕೋಸ್ಕರನೋ ಅಥವಾ ಈ ನೀವು ಶೇರ್ ಮಾಡಿ ಅಥವಾ ಬೆಲ್ ಐಕಾನ್ ಒತ್ತಿ ಅಥವಾ ಇದಕ್ಕೆ ಹೇಳ್ತಾ ಇಲ್ಲ. ಒಂದು ನಾನು ಬಂದಿರೋ ಕಷ್ಟವನ್ನು ಹೇಳ್ತಾ ಇದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ತುಂಬ ನಿಮಗೆ ಇರಿಟೇಟ್ ಆಗಿಬಿಡುತ್ತೆ, ಎಲ್ಲೋ ನಿಲ್ಲುತ್ತೆ. ಇಲ್ಲಿ ನಾನಿವಾಗ ಇಲ್ಲಿ ನಿಂತುಬಿಟ್ಟಿದೆ ನೋಡಿ. ಇಲ್ಲಿಂದ ಸರ್ವಿಸ್ ಸೆಂಟ್ರ್ ಒಂದು 4 ಟು 5 ಕಿಲೋಮೀಟ್ರ್ ಇದೆ ಆ್ಯಕ್ಚುಲಿ. ಅಲ್ಲಿಗೆ ನಾನು ಇವಾಗ ಗಾಡಿ ಮಾಡಿಕೊಂಡು ಅದನ್ನು ಲೋಡ್ ಮಾಡ್ಕೊಂಡು ತಗೊಂಡು ಹೋಗಬೇಕು. ನಮಗೆ ಪೆಟ್ರೋಲ್ ಸೇವಿಂಗ್ಸ್ ಆಗುತ್ತೆ ಅಂತ ನಾವು ಗಾಡಿ ತೆಗೆದ್ರೆ ಅದು ಪೋರ್ಟರಿಗೆ ಆಗಿಬಿಡುತ್ತೆ ತಿಂಗಳಿಗೆ ಒಂದು 5,000. ಅದು ಏನೋ ಸಿಸ್ಟಮ್ ಇಶ್ಯೂ ಬರುತ್ತೆ, ಏನೋ ಅದು ಏನೇನೋ ಹೇಳ್ತಾರಪ್ಪ, ಬ್ರೇಕ್ ಸೆನ್ಸರ್ ಹೋಗಿದೆ. ಸರ್ವಿಸ್ ಸೆಂಟ್ರಲ್ಲಿ ನಿಮಗೆ ಅಲ್ಲಿ ಏನೋ ಆ ಥರ ಈ ಥರ ಏನಾದರೂ ಒಂದು ಸೆನ್ಸರ್ ಹಾಕಿ ಅಲ್ಲಿ ಬಿಲ್ ಮಾಡ್ತಾರೋ ಮಾಡಲ್ವೋ ಗೊತ್ತಿಲ್ಲ. ಕೆಲವೊಮ್ಮೆ ಬಿಲ್ ಮಾಡಲ್ಲ, ಕೆಲವೊಮ್ಮೆ ಬಿಲ್ ಮಾಡ್ತಾರೆ. ಬಟ್ ನಿಮಗೆ ಪಕ್ಕಾ ನೀವು ಆಲೋಚನೆ ಮಾಡಿಕೊಂಡು ದಯವಿಟ್ಟು ತಗೊಳ್ಳಿ. ತುಂಬ ಜನರಲ್ಲಿ ಕೇಳಿಕೊಂಡು, ಕೆಲವರಂತೂ ಸುಮ್ಮನೆ ಹೇಳ್ಬಿಡ್ತಾರೆ ತಗೊಳ್ಳಿ ಚೆನ್ನಾಗಿದೆ ಹಂಗೆ ಹಿಂಗೆ ಅಂತ. ಮತ್ತು ಕಿಲೋಮೀಟ್ರ್ ಬಿಡಿ, 135 ಇದೆ, 170 ಇದೆ ಅಂತ ಅದು ಸಿಗೋದಿಲ್ಲ ಬಿಡಿ. ಅದು ನಿಮಗೆ ರನ್ನಿಂಗಲ್ಲಿ ಗೊತ್ತಾಗುತ್ತೆ ಏನು ಕತೆ ಅಂತ.